ಲಗ್ನಕ್ಕೆ ಅರಸಿ ಕನ್ಯಾ.
ನಿಜವಾಗ್ಲೂ ಮದುವೆ ಯಾಕಾಗಬೇಕು?
ಯಾಕಾಗ್ಬೇಕು?
ಅವಾಗ ನಾವು ಅವ್ರಿಗೆ ಹಣ ಕೊಡೋ ಕೆಲಸ ಇಲ್ಲ, ಅವರಿಗೆ ತಿಂಗಳ 2000 ಸಿಗ್ತದಲ್ಲ, ಅದ್ ನಮ್ಗೆ ಕೊಡ್ತಿಲ್ಲ ಅವರು.
ಮತ್ತೆ ಎಷ್ಟು ವರ್ಷ ಆಯ್ತು?
ನಾವು ಹುಡುಕಿದ ವರ್ಷವೇ ಮದುವೆ ಆದದಿದ್ರೆ ಇವತ್ತು ನಿಮ್ಮಷ್ಟು ದೊಡ್ಡ ಮಗ ಇರ್ತಿದ್ದ.
ಹೌದಾ?
ನೀವು ಪದ್ಯ ಹೇಳೋದು ಮೊದಲೇ ಬರ್ಸೋದು. ಬೇಲೂರು ಶಿಲಾ ಬಾಲಿಕೆ, ಇವಳ ಮುಖವನ್ನು ನೋಡಬೇಕು ಅಂತ ಒಮ್ಮೆ ಆಸೆ
ಓಹೋ.
ಏನೋ ಮಮ.
ಮಾಡುದು.
ನಾನೊಬ್ಬ ಜ್ಯೋತಿಷಿ, ವಾಸ್ತುತಜ್ಞ, ಜಲಶೋಧಕನೂ ಹೌದು.
ಅಂದ್ರೆ ಎಲ್ಲ ಅಂದ್ರೆ
ಶೋಧಕ. ಈ ಬಾವಿ ತೋಡ್ಲಿಕ್ಕೆ ನೀರು ನೋಡ್ತಾರೆ ನೋಡು.
ನೀರು ನೋಡಿದ ಮೇಲೆ ಬಾವಿ ತೋಡುದೆ ಅಂತ. ಒಂದು ವೇಳೆ 20 ವರ್ಷ ಸಿಗ್ಲಿಲ್ಲ ಅಂತಾರೆ ಏನು ಅಂತ ಅಲ್ವಾ ನಿಮ್ಮ ಪ್ರಶ್ನೆ?
ಹೌದಪ್ಪ,
10 ವರ್ಷದ ಎರಡು ಹುಡುಕಿ
ಇದು ನಮ್ಮ ಇವತ್ತಿನ ಜ್ಯೋತಿಷ್ಯದ ದರಪಟ್ಟಿ.
ಹೇಗುಂಟು ಹೇಳಿ. ಏನು ಈ ಜೀವನದಲ್ಲಿ ಓದದವ್ರು ಮಾತ್ರ ಸಾಧನೆ ಮಾಡಿದವರ?
ಹೌದು.
ಮೂರನೇ ತರಗತಿಯನ್ನು ಉತ್ತೀರ್ಣರಾಗದೇ ಇದ್ದವರು ಪದ್ಮಶ್ರೀಯನ್ನ ಪಡೆದಂತ ವಿಶೇಷ ಕ್ಷೇತ್ರ ಇದು, ಗೊತ್ತುಂಟ ನಿಮಗೆ?
ಕೋಲು ಕೋಲೆನ್ನಿರೆ ರನ್ನದ ಕೋಲು ಕೋಲೆನ್ನಿರೆ ಕೋಲು ಕೋಲೆನ್ನಿರೆ ಮನ ಹರಿಯ ಬಿಡಲು ಬೇಡ, ದಿನ ಹರಿಯ ನೆನೆಯ ಮೂಢ, ಕ್ಷಣ ಕ್ಷಣವು ಹೊನ್ನ ಕಣಜ ಕಳೆಯದಿರು ವ್ಯರ್ಥ ಮನುಜ. ರತ್ನಗೆ ಅರಸಿ ಕನ್ಯಾಮಣಿಯರ, ರತ್ನಗೆ ಅರಸಿ ಕನ್ಯಾಮಣಿಯರ, ರುಕ್ಮಿಣಿಯಂ ದತ್ತಾತರ ಇಲ್ಲ ಬಗ್ಗೆ ಆದರ ಬಡವಾಗು ಸಾವಿರ ಕರಗಿಸಲು ಸರ ಕೊಟ್ಟ ಮಕ್ಕಾಲೇಶ್ವರ. ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ, ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ.
ನಮ್ಗೆ ಬೇಕು ಅಂತ ನಾವೇ ಹುಡ್ಕೊಳ್ಬೇಕು ಸ್ವಾಮಿ.
ಹ್ಮ್
ನಾವು ಹುಡ್ಕೊಂಡ್ರೆ ಮಾತ್ರ ನಮಗೆ ಸಿಗುದು.
ಹ್ಮ್
ನೋಡಿ, ಅವ್ರು ಹುಡ್ಕೊಂಡ್ರೆ ಏನೂ ಸಮಸ್ಯೆ ಇಲ್ಲ.
ಹ್ಮ್
ಅದಕ್ಕೆಂತ ಕಾಲಂತ ಕೆಳಗಿಳಿಸಂತ ಬರ. ಅಯ್ಯಪ್ಪ ಭಯಂಕರ, ಅಯ್ಯಪ್ಪ ಮಾತಾಡ್ಲಿಕ್ಕಿಲ್ಲ.
ಹ್ಮ್. ಅಲ್ಲ, ನೀ ಎಂತ ಹುಡುಕ್ತಿದ್ಯಾ
ನಾನು ಹುಡುಕ್ತಾ ಇದ್ದೆ, ನಾ ಎಂತ ಕುತ್ಕೊಳ್ಳೋ ಜಾಗವ?
ಮತ್ತೆ?
ನಾ ಹುಡುಕ್ತಾ ಇದ್ದದ್ದು ಹೆಣ್ಣು.
ಹೆಣ್ಣ ಎಂತ ಹಗಲು ಮನೆ ಕೆಲ್ಸಕ್ಕನ?
ಹಗಲು ಮನೆ ಕೆಲಸಕ್ಕಾದ್ರೆ ಕುಂದಾಪುರ ಮೈದಾನಕ್ಕೆ ಹೋಗಿ ಒಂದು 500 ಕೊಟ್ಟರೆ ಸಿಗ್ತದೆ.
ಹ್ಮ್ ಹ್ಮ್.
ಇದು ಹಗಲು ಮನೆ ಕೆಲಸಕ್ಕಲ್ಲ, ಯಾವತ್ತೂ ನಮ್ಮ ಜೊತೆಗೆ ಇರ್ಲಿಕ್ಕೆ ಬೇಕು ಅಂತ ಹೇಳಿದ್ದು.
ಮತ್ತೆ ಯಾವತ್ತು ಜೊತೆಗೆ ಅಂದ್ರೆ?
ಅಂದ್ರೆ ಹೆಂಡತಿ ಅಂತ.
ಓ, ಮದುವೆ ಆಗ್ಲಿಕ್ಕೆ?
ಮದುವೆ ಆಗ್ಲಿಕ್ಕೆ ಹೆಂಡತಿ ಅಲ್ಲ, ಮದುವೆ ಆದ್ಮೇಲೆ ಹೆಂಡತಿ ಆಗುದು.
ಹ್ಮ್. ಆ. ಹ್ಮ್.
ಹಾಗಲ್ಲ, ನಿಜವಾಗ್ಲೂ ಮದುವೆ ಯಾಕಾಗಬೇಕು?
ಮತ್ತೆ ಯಾಕಾಗ್ಬೇಕು?
ಅವಾಗ ನಾವು ಅವ್ರಿಗೆ ಹಣ ಕೊಡೋ ಕೆಲಸ ಇಲ್ಲ, ಅವರಿಗೆ ತಿಂಗಳ 2000 ಸಿಗ್ತದಲ್ಲ, ಅದ್ ನಮ್ಗೆ ಕೊಡ್ತಿಲ್ಲ ಅವರು.
ಮತ್ತೆ
ಹಾಗಾಗಬೇಕು.
ಮತ್ತೆ ನಿಜವಾಗ್ಲೂ ಮದುವೆ ಆಗಬೇಕು ಯಾಕೆ?
ಹ್ಮ್. ಹ್ಮ್.
ಆದವ್ರು ಕೇಳಿ ಏನು ಹೇಳಿ ಯಾರು ಯಾಕಾರ ಮದುವೆ ಆದ್ನಪ್ಪ ಅಣ್ಣ, ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಎಲ್ಲ ಕರ್ಕೊಬರ್ಬೇಕು, ಈ ಚೊರೆ ಯಾರಿಗೆ ಬೇಕು ಮರೆ ಹೇಳಿ ಯಾರು ಅವರು.
ಕೇಳಿದ್ರೆ ಹ್ಮ್. ಹ್ಮ್. ಹಾ.
ನಿಜವಾಗ್ಲೂ ಮದುವೆ ಆಗಬೇಕು ಯಾಕೆ?
ಯಾಕೆ?
ನಾನು ಮದುವೆ ಆಗಬೇಕು ಅಂತ ಆಸೆ ಪಟ್ಟು ವರ್ಷವೇ ಹುಡುಕ್ಲಿಕ್ಕೆ ಹೊರಟಿದ್ದಿದ್ರೆ ಎಷ್ಟು ವರ್ಷ ಆಯ್ತು ಗೊತ್ತುಂಟಾ?
ಹಾ. ಎಷ್ಟು ವರ್ಷ ಆಯ್ತು?
ನಾ ಹುಡುಕಿದ ವರ್ಷವೇ ಮದುವೆ ಆದದಿದ್ರೆ ಇವತ್ತು ನಿಮ್ಮಷ್ಟು ದೊಡ್ಡ ಮಗ ಇರ್ತಿದ್ದ.
ಹಾ. ಹೌದನಾ?
ನೀವು ಪದ್ಯ ಹೇಳೋದು ಮೊದಲೇ ಬರ್ಸೋದು.
ಒಳ್ಳೆ ಜೋಡಿ ಆಗದ
ಹೌದಾ? ನೀವು ಬಿಡ್ತೀರ, ಹಂಗೆ ಸಿಕ್ಕದವ್ರು ಜೋಡಿ ಮಾಡ್ಕೊಳ್ಳೋದೇ.
ಮತ್ತೆ.
ಹೌದಲ್ಲ?
ಹಾ.
ಹುಡುಕಿದ್ದೂರು ಒಂದೆರಡಲ್ಲ ಸ್ವಾಮಿ.
ಎಲ್ಲೆಲ್ಲಿ ಹುಡುಕದೆ?
ಹುಡುಕ್ಬೇಕು ಅಂತ ನಾವು ಹುಡುಕಿದ್ ಶುರು ಮಾಡಿದ್ದೆ ಸಾಲಿಗ್ರಾಮದಿಂದ.
ಹ್ಮ್.
ಸಾಲಿಗ್ರಾಮದಿಂದ ನೇರ ಹೋದದ್ದೇ ಶಿರಿಯಾರಕ್ಕೆ.
ಹ್ಮ್.
ಸಾಲಿಗ್ರಾಮ, ಶಿರಿಯಾರ, ಕೋಟೆ, ಬ್ರಹ್ಮಾರ, ಕುಂದಾಪುರ, ಶಿರೂರು, ಮೂರ್ಕೈ, ಮಂದರ್ತಿ.
ಏ, ನೀ ಎಂತ ಕೆಲಸ ಮಾಡುದ?
ಎಂತ ನಾನು ಇದು ದುರ್ಗಾಂಬದಲ್ಲಿದ್ನಾ?
ಹಾ.
ಅದಲ್ಲ, ಇಷ್ಟೆಲ್ಲ ಊರಲ್ಲಿ ಹುಡುಕ್ದೆ ಅಂತ ಹೇಳಿದ್ದು.
ಹ್ಮ್. ಹ್ಮ್.
ಈ ಊರಿಗೂ ಬಂದೆ, ಇಲ್ಲಿ ಯಾರ ಹತ್ರ ಹೇಳುದು ಅಂತ ಯೋಚನೆ ಮಾಡಿದೆ.
ಹಾ. ಹ್ಮ್.
ಅಶೋಕ್ ಕುಂದರ್ ಹತ್ರ ಹೇಳಿದೆ, ಹಣ ಒಂದು ಹುಡುಕೊಡಿ ಅಂದೆ.
ಏನಂದ್ರು? ಹ್ಮ್.
ಹೆದರ್ಬೇಡ, 25 ವರ್ಷ ಆಗಲಿ ನಿಂಗೂ ಎಂತಾರು ಮಾಡ್ತೇ ಮರೆ, ತಲೆ ಬಿಸಿ ಮಾಡಬೇಡ ಅಂತ.
ಹ್ಮ್.
ಹಾಗಲ್ಲ, ಹಾಗಾದ್ರೆ ಕೆಲವು ಆತ್ಮೀಯರು ಒಂದು ಹೆಣ್ಣನ್ನು ತೋರಿಸಿದ್ರು.
ಹಾ.
ತೋರಿಸಿದ ಮೇಲೆ ಹೆಣ್ಣನ್ನು ನೋಡು ಕ್ರಮ ಅಂತಿಲ್ವಾ?
ವಧು ಪರೀಕ್ಷೆ.
ಅವಾಗ ಕೇಳುದೇನು, ಓ ಹೆಣ್ಣೆ ನಿನಗೆ ಹಾಡು ಹೇಳಲಿಕ್ಕೆ ಬರ್ತದ?
ಹ್ಮ್. ಹ್ಮ್.
ಇದೆಲ್ಲ ಕೇಳುವ ಕ್ರಮ.
ಸರಿ.
ಇದು ಒಂದು ಕಾಲದಲ್ಲಿ.
ಮತ್ತೀಗ?
ಈಗ ಹಾಗಲ್ಲ.
ಹ್ಮ್.
ಈಗ ಮದುವೆ ಆಗಬೇಕು ಅಂತಾದ್ರೂ ಹುಡುಗ ಹುಡುಗಿ ಹತ್ರ ಕೇಳುವುದೇನು, ಓ ಹೆಣ್ಣೆ ನಿನಗೆಷ್ಟು ಗಂಡು ಸ್ನೇಹಿತರಿದ್ದಾರೆ?
ಹ್ಮ್. ಹಾ.
ನಾನು ಕೇಳಿದೆ.
ಹ್ಮ್.
ಒಬ್ಳು 5-6 ಜನ ಅಂದ್ಲು.
ಹೆಚ್ಚಾಯ್ತಲ್ಲ ಮರೆ.
ಮತ್ತೊಬ್ಳು ಕೇಳುವ ಅಂತ ಕೇಳಿದೆ, ಅವಳು ಭಾಳ ಕಡಿಮೆ ಅಂದ್ಲು.
ಹ್ಮ್.
ಆಯ್ತು, ಹೌದು, ಒಂದು 15-20.
ಹೌದನಾ? ಎಷ್ಟು? ಏ, ಇನ್ನೂ ಹೆಚ್ಚಾಯ್ತಲ್ಲ.
ಇನ್ನೂ ಕಡಿಮೆ ಇದ್ದದ್ದು ಕೇಳುವ ಅಂತ ಮತ್ತೊಬ್ಬಳ ಹತ್ರ ಕೇಳಿದೆ.
ಹ್ಮ್.
ಅವಳು ಒಂದೇ ಒಂದು ಮಾತಾಡಲಿಲ್ಲ, ನೇರ ಒಳಗೋದ್ಲು.
ಹ್ಮ್.
ನನ್ನ ಕೈಯಲ್ಲಿ ಏನೋ ತಂದು ಕೊಟ್ಲು.
ಏನು?
ಬಿಡಿಸಿ ನೋಡ್ತೆ ಮೂರೇ ಮೂರು ಅಕ್ಕಿ ಕಾಳು.
ಮೂರು. ಹೌದು.
ಅದರ ಅರ್ಥ ಅವಳಿಗೆ ಮೂರೇ ಜನ ಅಂತ ಲೆಕ್ಕ.
ಇದ್ದಿದ್ರಲ್ಲಿ ಅಡ್ಡಿಲ್ಲ ಅಂತ ಆಯ್ತು.
ಯೋಚನೆ ಮಾಡಿ ಅವಳನ್ನೇ ಮದುವೆ ಆಗುವಂತ ಹೇಳುವಾಗ ಅವಳು ಹೇಳಿದ್ಲು, ಬೇಸರ ಮಾಡ್ಕೊಳ್ಬೇಡಿ, ನಾನೇನೋ ನಿಮ್ಮ ಕೈಯಲ್ಲಿ 3 ಅಕ್ಕಿ ಕಾಳು ಕೊಟ್ಟೆ, ನಿಮ್ಮ ಪ್ರಶ್ನೆ ಉಂಟಲ್ಲ ನನಗೆಷ್ಟು ಗಂಡು ಸ್ನೇಹಿತರು, ಅದಕ್ಕೆ ನಾನು ನಿಮಗೆ ಒಂದು ಚೀಲ ಅಕ್ಕಿಯೇ ಕೊಡಬೇಕಿತ್ತು.
ಹ್ಮ್. ಹ್ಮ್. ಹಾ. ಹಾ.
ಅಪ್ಪಯ್ಯ ಅಕ್ಕಿ ಚೀಲ ಮಾರಿದ್ರಿಂದ 3 ಅಕ್ಕಿ ಕಾಳು ಕೊಟ್ಟೆ ಅಂದ್ಲು.
ಹ್ಮ್. ಅಂದ್ರೆ
ಅಂದ್ರೆ ಅಷ್ಟು ಜನ ಇದ್ದಾರೆ ಅಂತ ಲೆಕ್ಕ ಅಂತ.
ಹೌದಲ್ಲ ಮರೆ.
ಹೌದಲ್ಲ, ಯಾರಿಗೊತ್ತು?
ಹಾ. ಹಾ.
ಆ ಚೀಲದೊಳಗೆ ನೀವು ಇದ್ರೆ ಯಾರಿಗೊತ್ತು?
ಏ, ಒಂದು ಅಕ್ಕಿ ಚೀಲದಲ್ಲೆಲ್ಲ ನಾವು
ಆಗ ನೀವು ಒಂದು ಇಂಥದ್ದೊಂದು 4-5 ಚೀಲದೊಳಗಾರು ಇಲ್ವಾ?
ಇಲ್ವ ಮತ್ತೆ?
ಮತ್ತೆ ನಮಗೆ ಬೇಕಾದ್ರೆ ನಾವೇ ಹುಡುಕುವ.
ಹ್ಮ್. ಪಟ್ಟ ಮಂಕಾಳೇಶ್ವರ, ಪಟ್ಟ ಮಂಕಾಳೇಶ್ವರ, ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ.
ಕಂದನು.
ನಮ್ಮ ಯೋಗ ನೋಡಿ, ಎದುರುಗಡೆಯ ಒಂದು ಹೆಣ್ಣು ಸಿಕ್ಕೊಡ್ತು. ಏನು ಚಂದ!
ಹ್ಮ್
ಆಹಾ, ಬರೀ ಮೈ ತುಂಬ ಅಂಗಿ ಮಾರ್ರೆ, ಅಂಗಿ ತುಂಬ ಕನ್ನಡಿ, ಅಯ್ಯೋ ತಲೆ ತುಂಬ ಹೇನ.
ಹ್ಮ್ ಹೌದಲ್ಲ.
ಬೇಲೂರ ಶಿಲಾ ಬಾಲಿಕೆ.
ಓಹೋ.
ಇವಳ ಮುಖವನ್ನು ನೋಡಬೇಕು ಅಂತ ಒಮ್ಮೆ ಆಸೆ ಪಟ್ಟರೆ ನಮ್ಮ ಕಣ್ಣದ್ದು
ಹ್ಮ್
ಇವಳ ಕೇಶರಾಶಿ ಗೊತ್ತಾದವ್ರಿಗೆ ಗೊತ್ತಾಯ್ತು ಅಷ್ಟೇ. ಎಂತ ಬೆರಳು ಮಾರ್ರೆ, ಇವಳು ಬೆರಳಲ್ಲೇ ಇಷ್ಟಿರುವಾಗ ಇವಳು ಅಪ್ಪನ ಬೆರಳಲ್ಲಿ ಇಷ್ಟಿರಬಹುದು.
ಹ್ಮ್ ಹ್ಮ್.
ಓ ಹೆಣ್ಣೆ,
ಏನೋ ಮಮ
ಅಯ್ಯಪ್ಪ, ಇದು ಯಾವುದು ಗೊತ್ತಾಯ್ತಾ?
ಇದ್ಯಾವ್ದ?
ಇದು ಹೆಣ್ಣು ಅಲ್ಲ ಗಂಡು ಅಲ್ಲ, ಮತ್ತೊಂದುಂಟಲ್ಲ. ಹಾ ಮಾಮೂ, ಇದು ಸಾಷ್ಟಾಂಗದ ಹತ್ರ ನಿಂತ್ಕೊಳ್ತದಲ್ಲ, ಅದೇ ಮಾರ್ರೆ ಇದು.
ಭುಜಂಗ.
ಓ ಬಜುಂಗ.
ಆಹಾ, ಭುಜಂಗ
ಅಯ್ಯ, ಹಾ ಹಾ, ನೀವೆಂತ ಮಾಡುದು ಅಂದ್ರೆ?
ಬಿಡು. ನಾನೊಬ್ಬ ಜ್ಯೋತಿಷಿ, ವಾಸ್ತುತಜ್ಞ, ಜಲಶೋಧಕನೂ ಹೌದು.
ಎಲ್ಲ ಅಂದ್ರೆ
ಶೋಧಕ. ಈ ಬಾವಿ ತೋಡ್ಲಿಕ್ಕೆ ನೀರು ನೋಡ್ತಾರೆ ನೋಡು,
ನೀರು ನೋಡಿದ ಮೇಲೆ ಬಾವಿ ತೋಡುದು ಎಂತಕ್ಕೆ?
ಅದು ಬಿಡು. ಮದುವೆ ಆಗದಿದ್ದವರಿಗೆ ಮದುವೆ ಬೇಕಾದ್ರೂ ಮಾಡಿಸ್ತೆ.
ಬಹಳ ಒಳ್ಳೆಯದು ನೋಡಿ. ನನ್ನ ಹೆಸರು ಮಾಂಕು, ವರ್ಷ 40, ಮನೇಲಿ ಬೇಕಷ್ಟುಂಟು, ಸಂಪಾದನೆ ಮಾಡೋದು ಅಕ್ಕ, ಖರ್ಚು ಮಾಡೋದು ನಾನು. ಇವತ್ತಿನವರೆಗೂ ಹೆಣ್ಣು ಸಿಗಲಿಲ್ಲ. ನೀವು ಹುಡುಕ್ತೀರಿ ಅಂತಾರೆ ಒಂದು ಒಳ್ಳೆ ಹೆಣ್ಣು ಹುಡುಕೊಡಿ.
ಆಯ್ತು.
ಹುಡುಕೋದು ಹೌದು ಅಂತಾದರೆ ಒಂದು 20 ವರ್ಷ ಒಳಗಿಂದ ಹುಡುಕಿ.
ಸರಿ.
ಒಂದು ವೇಳೆ 20 ವರ್ಷ ಸಿಗಲಿಲ್ಲ ಅಂತಾರೆ ಏನು ಅಂತ ಅಲ್ವಾ ನಿಮ್ಮ ಪ್ರಶ್ನೆ?
ಹೌದಪ್ಪ,
10 ವರ್ಷದ ಎರಡು ಹುಡುಕಿ.
ಒಳ್ಳೇದಿತ್ತು ಮಾರ್ರೆ. ನಿಂಗೆ 40, ಹುಡುಗಿಗೆ 20, ಒಟ್ಟಿಗೆ ನಿಂಗೊಂದು 60 ಆದ್ರೆ ಆಯ್ತಲ್ಲ, ನಿಂಗೆ ಎಂತ ಬೇಕಾದ್ರೂ ಹುಡುಕೊಡ್ತೆ.
ಗೊತ್ತಾದ್ರೆ ಹಿಂಗಿದೆ ಹುಡುಕ್ಬಿಡ್ತು ಅಷ್ಟೇ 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 ಅಷ್ಟೇ.
ಹಾಗಂತ
ಅದಕ್ಕಾದ್ರೂ ಸುರ್ಗಿ ಎಲ್ಲಿ ಹೋಗ್ತೀರಿ? ಸುರ್ಗಿ ಕಟ್ಟಿ
ನಾ ಹೊತ್ತಿಲ್ಲ, ನೋಡುವ ಅಷ್ಟೇ.
ಎಲ್ಲರೂ ಹೋಗಿ ಒಟ್ಟು ಅಷ್ಟೇ ಅಷ್ಟೇ.
ಭಾವಚಿತ್ರ ತೋರಿಸಿದ್ರೆ ಇಷ್ಟು, ಆಮೇಲೆ ಮದುವೆ ಮಾಡಿಸಿದ್ರೆ ಇಷ್ಟು.
ಎಷ್ಟು ಹೇಳಿ ಕೊಡುವ ಮಾರ್ರೆ.
ನೀ ಎಷ್ಟು ಕೊಡುವೆ ಪುಣ್ಯಾತ್ಮ, ನಾ ಬಾಯಿ ಬಿಟ್ಟು ಹೇಳೋದಿಲ್ಲ, ತೋರಿಸ್ತೇನೆ.
ಮತ್ತೆ ತೋರಿಸಿ ಮಾರ್ರೆ, ಅದು ದೊಡ್ಡ ವಿಷಯ.
ಮಾಂಕು, ಇದು ನಮ್ಮ ಇವತ್ತಿನ ಜ್ಯೋತಿಷ್ಯದ ದರಪಟ್ಟಿ.
ಹೇಗುಂಟು? ಹಾಯ್ ಹೇಳಿ, ಹೋಯ್ ಹೇಗುಂಟು? ಹಾ
ಊಟ ಇಲ್ಲ, ನಾ ಊಟ ಆಯ್ತು.
ಎಂತಾಯ್ತು? ಇವನಿಗೆ ಕನ್ನಡ
ಸರಿ ಆಯ್ತಲ್ಲ?
ಓಹೋ, ಓ ಭಯಂಕರ ಮಾರ್ರೆ.
ಹೌದಪ್ಪ.
ಮಹಾಸತಿ ಭೋಜನಾಲಯ 3 ನಾಮ, ಚಾ ತಿಂಡಿ 20, ಖಾಲಿ ದೋಸೆ 45, ರವೆ ವಡೆ 25, ಮುತ್ತೂರು ವಡೆ 28, ನೀರುಳ್ಳಿ ಬಜೆ 45, ಮಧ್ಯಾಹ್ನ ಊಟ ಉಚಿತ.
ಒಂದ್ ಬಿಟ್ಟಿಯಲ್ಲ, ಅವ್ರದ್ದು ಚುರುಮರಿ ಮುಂಡಕ್ಕಿ ಉಪ್ಪರಿ 20 20 20.
ಯಾವುದು ಇನ್ನೂ ಒಂದು ಬಿಟ್ಟಿಯಲ್ಲ, ಪಾನಿಪುರಿ ಉಂಟಲ್ಲ, ಅದು ಹೇಳು.
ಯಾವ?
ಇಷ್ಟು ಹೇಳ್ದವಾಗ ಅದು ಹೇಳುದು ದೊಡ್ಡದ?
ಅದು ಹೇಳುದಿಲ್ಲ ನಾನು ಅಣ್ಣ, ನೀ ಹೇಳು.
ನಾನು ಹೇಳ್ತೇನೆ.
ಆದ್ರೆ ಇದು ನೀ ಹೇಳಿರುವ ತಿಂಡಿ ಪಟ್ಟಿ ಅಲ್ಲ, ಇದು ಜ್ಯೋತಿಷ್ಯ ದರ ಪಟ್ಟಿ.
ಮತ್ತೆ
ಸರಿಯಾಗಿ ಓದು, ಸರಿಯಾಗಿ ಓದು.
ಆಯ್ತಾ? ಓದ್ಲಿಕ್ಕೆ ಬಂದ್ರಲ್ವ ಓದು.
ತಮ್ಮ, ನಿನಗೆ ಈ ಜನ್ಮದಲ್ಲಿ ಮದುವೆ ಆಗೋದಿಲ್ಲ.
ಯಾಕೆ?
ಇವತ್ತಿನ ಕಾಲದಲ್ಲಿ ನಮಗೇನಾದ್ರೂ ನಾಲ್ಕು ಜನ ಗೌರವ ಕೊಡಬೇಕು ಅಂತಿದ್ರೆ ಅದು ನಾಲ್ಕಕ್ಷರ ಕಲ್ತವನಿಗೆ ಮಾತ್ರ.
ಏನ್ ಹೇಳ್ತಾ ಇದ್ದೀರಿ? ಏನು ಈ ಜೀವನದಲ್ಲಿ ಓದದವ್ರು ಮಾತ್ರ ಸಾಧನೆ ಮಾಡಿದವರ?
ಹೌದು.
ಮೂರನೇ ತರಗತಿಯನ್ನು ಉತ್ತೀರ್ಣರಾಗದೇ ಇದ್ದವರು ಪದ್ಮಶ್ರೀಯನ್ನ ಪಡೆದಂತ ವಿಶೇಷ ಕ್ಷೇತ್ರ ಇದು, ಗೊತ್ತುಂಟ ನಿಮಗೆ?
ಹಾಗಾದ್ರೆ ನಿನಗೆ ಹೆಣ್ಣನ್ನ ಮದುವೆ ಮಾಡಿಸಿಕೊಡ್ತೇನೆ.
ಎಲ್ಲುಂಟು? ಎಲ್ಲಿ ಸಿಗ್ತದೆ?
ಪುಣ್ಯಗಿರಿಯ ಜಾತ್ರೆ.
ಸರಿ.
ಪೊಟ್ಟಮಕಾಲೇಶ್ವರ ಜಾತ್ರೆ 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 ಹರುಷ ಯಾತ್ರೆ ಒಲ್ಲಿ ದೊಲ್ಲಿ ಬಂಗಾನಯಾನ ನಲಿದಾಡೋ ನರ್ತನ, ಒಲ್ಲಿ ದೊಲ್ಲಿ ಮಗನಯಾನ ನಲಿದಾಡೋ ನರ್ತನ. ಕೋಲು ಕೋಲೆನ್ನಿರೆ ರನ್ನದ, ಕೋಲು ಕೋಲೆನ್ನಿರೆ, ಕೋಲು ಕೋಲೆನ್ನಿರೆ ಚಿನ್ನದ, ಕೋಲು ಕೋಲೆನ್ನಿರೆ ಮುತ್ತಿನ, ಕೋಲು ಕೋಲೆನ್ನಿರೆ. ಏನು ಸಡಗರದೇನು ಸಂಭ್ರಮ, ಏನು ಸಡಗರದೇನು ಸಂಭ್ರಮ, ಜಾತ್ರೆ ವೈಭವ ಜಾತ್ರೆ ವೈಭವ. ಆಪಾನು ಸೆಳೆಯುವ ಭುವಿಯ ಸಾಜಿಗ ಜಾತ್ರೆ ಸಂಭ್ರಮವ, ಆಪಾನು ಸೆಳೆಯುವ ಭುವಿಯ ಸಾಜಿಗ ಜಾತ್ರೆ ಸಂಭ್ರಮವ. ಎಲ್ಲೆಲ್ಲೋ ಮನ ಮನ ಎಲ್ಲೆಲ್ಲೋ ಒಲಿಯುವ ಒಲ ಒಲ, ವರ್ಣರಂಜಿತ ಕರ್ಣ ಸಿಂಚಿತ, ವರ್ಣರಂಜಿತ ಕರ್ಣ ಸಿಂಚಿತ.
ಅಲ್ಲಿ ನೋಡಿ ಅದೇನು ಚಂದ ತಿರುಗು ಚಕ್ರಗಳು, ಇಲ್ಲಿ ನೋಡಿ ತೂಗುತ್ತಿರುವ ತೊಟ್ಟಿಲುಗಳು. ಅದು ಅಲ್ಲಿ ನೋಡಿ ಅದೇನು ಚಂದ ತಿರುಗು ಚಕ್ರಗಳು, ಇಲ್ಲಿ ನೋಡಿ ತೂಗುತ್ತಿರುವ ತೊಟ್ಟಿಲುಗಳು. ಸಿಹಿ ತಿನಿಸಿನ ಸಮ್ಮೇಳ ಗೆಳತಿ ಕೈ ಕರಗಿ ಪಜೀವಾಳ, ಮನವ ಸೆಳೆಯುತ್ತಿದೆ ಹೋ, ತನುವು ಕುಣಿಯುತ್ತಿದೆ ಹೋ, ಭಾವ ಹಾರಾಡಿದೆ ಹೋ, ಜೀವ ತಂಪಾಗಿದೆ, ಏ ಏ ಏ ಗಾನ ಇಂಪಾಗಿದೆ ಹೋ, ಏನು ಸೊಗಸಾಗಿದೆ ಹೋ, ಏನು ಸೊಗಸಾಗಿದೆ ಓ, ಏನು ಸೊಗಸಾಗಿದೆ. ಕೋಲು ಕೋಲೆನ್ನಿರೆ, ಕೋಲು ಕೋಲೆನ್ನಿರೆ, ಏನು ಸಡಗರ ಏನು ಸಂಭ್ರಮ, ಏನು ಸಡಗರ ಏನು ಸಂಭ್ರಮ, ಜಾತ್ರೆ ವೈಭವ ಅಮಾನು ಕರೆಯುವ ಭೂಮಿಯ ಸಾದಿಗ ಜಾತ್ರೆ ಸಂಭ್ರಮ. ಕಿಗಿ ಪದದ ಮೇಳವು, ಕಿಗಿ ಪದದ ಮೇಳವು, ಮನ ಹರಿಯ ಬಿಡಲು ಬೇಡ, ದಿನ ಹರಿಯ ನೆನೆಯ ಮೂಢ, ಕ್ಷಣ ಕ್ಷಣವು ಹೊನ್ನ ಕಣಜ ಕಳೆಯದಿರು ವ್ಯರ್ಥ ಮನುಜ, ಕ್ಷಣ ಕ್ಷಣವು ಹೊನ್ನ ಕಣಜ ಕಳೆಯದಿರು ವ್ಯರ್ಥ ಮನುಜ. ಗೀಯಗ ಗೀಯಗ ಗೀಯ ಗೀಯಗ ಅರೆ ಗೀಯಗ ಗೀಯಗ ಗೀಯ ಗೀಯಗ. ಬಂದೇವ ನಾವು ಬಂದೇವ, ಬಂದೇವ ನಾವು ಬಂದೇವ, ಬಂದೇವ ಪುಣ್ಯಗಿರಿ ಜಾತ್ರೆಗಂತ, ದೇವರ ದರ್ಶನ ಮಾಡಿ ಮುಂದ ಹೋಗಕಂತ. ಬಂದೇವ ಪುಣ್ಯಗಿರಿ ಜಾತ್ರೆಗಂತ, ದೇವರ ದರ್ಶನ ಮಾಡಿ ಮುಂದ ಹೋಗಕಂತ.
ಅಲ್ಲ ಮಗ ಹೌದಯ್ಯಪ್ಪ. ಮತ್ತೆ ಗೀಯಗ ಗೀಯಗ.
ತಂದೆ ತಾಯಿ ನಮ್ಮ ಕಣ್ಣ, ಮುಂದೆ ಕಾಣೋ ದೇವರಣ್ಣ, ಚಂದದಿಂದ ಸೇವೆ ಮಾಡು, ಮುಂದೆ ಶಾಂತಿ ಸುಖವು ನೋಡು.
ಅದಾನ. ಹೌದಾ?
ಕ್ಷಣ ಕ್ಷಣವು ಒನ್ನ ಕಣಜ, ಕಳೆಯದಿರು ವ್ಯರ್ಥ ಮನುಜ. ಹೇ ಹೇ ಕ್ಷಣ ಕ್ಷಣವು ಹೊನ್ನ ಕಣಜ, ಕಳೆಯದಿರು ವ್ಯರ್ಥ ಮನುಜ, ಕಳೆಯದಿರು ವ್ಯರ್ಥ ಮನುಜ.
ಹೌದಾ?
ಗೀಯಗ ಗೀಯಗ
ಗೀಯ ಗೀಯ ಗೀಯಗ
ಗೀಯಗ ಗೀಯಗ ಗೀಯ ಗೀಯ. ಏನು ಸಡಗರದೇನು ಸಂಭ್ರಮ, ಏನು ಸಡಗರದೇನು ಸಂಭ್ರಮ, ಜಾತ್ರೆ ವೈಭವವೋ ಅಮಾನು ಸೆಳೆಯುವ ಭೂಮಿಯ ಸಾರಿಗ ಜಾತ್ರೆ ಸಂಭ್ರಮ. ಭಜನೆ ಮೇಳವೋ ಭಜನೆ ಮೇಳವೋ. ಓಡಿ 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 ಬಂದು ನೀಡಿ ನೀಡಿ ಡಿಡಿಕ್ಕ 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 ಎಂದು ಡಿಡೆಯಾಡ್ಯಾನೆ ರಂಗ, ಡಿಡೆಯಾಡ್ಯಾನೆ, ಡಿಡೆಯಾಡ್ಯಾನೆ ರಂಗ, ಡಿಡೆಯಾಡ್ಯಾನೆ, ಡಿಡೆಯಾಡ್ಯಾನೆ ರಂಗ, ಡಿಡೆಯಾಡ್ಯಾನೆ. ಮಳಕದ ನವರತ್ನ ವಜ್ರ ಹರಳು ಕೆತ್ತಿಸಿದ ಜಮುನಿ ಕಿರಣ ಮುಕುಟ ಧರಿಸಿದ ಶಿರದಿ, ಈ ಕಿರಣ ಮುಕುಟ ಧರಿಸಿದ ಶಿರದಿ, ಕಿರಣ ಮುಕುಟ ಧರಿಸಿದ ಶಿರದಿ, ಸರಿ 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 ದಾಡುತ್ತ ಟಿಡಿಯಾಡ್ಯಾನೆ ರಂಗ, ಡಿಡಿಯಾಡ್ಯಾನೆ, ಟಿಡಿಯಾಡ್ಯಾನೆ ರಂಗ, ಡಿಡಿಯಾಡ್ಯಾನೆ ರಂಗ, ಡಿಡಿ ಆಡ್ಯಾನೆ. ಏನು ಸಡಗರದೇನು ಸಂಭ್ರಮ, ಏನು ಸಡಗರದೇನು ಸಂಭ್ರಮ, ಜಾತ್ರೆ ವೈಭವ ಅಬಾರು ಸೆಳೆಯುವ ಭೂಮಿಯ ಸಾರಿಗ ಜಾತ್ರೆ ಸಂಭ್ರಮ. ಅದೇನು ಸಡಗರ ಏನು ಸಂಭ್ರಮ, ಜಾತ್ರೆ ವೈಭವ, ಜಾತ್ರೆ ವೈಭವ, ಜಾತ್ರೆ ವೈಭವ. ಜಾತ್ರೆ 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 ಜಾತ್ರೆ.
ಆಹಾ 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 ಆಹಾ.
ಅಬ್ಬಬ್ಬಾ!
ನೋಡಿದ್ದೇನೆ ಗೆಳತಿ, ಎಷ್ಟು ಜನ ಸೇರಿದ್ದಾರೆ.
ನಿರೀಕ್ಷೆ.